ವಿಧವೆಯರು ಕನಸಿನಲ್ಲಿ ಕಂಡರೆ ಏನನ್ನು ಸೂಚಿಸುತ್ತದೆ? ಎಷ್ಟೋ ಜನ ವಿಧವೆಯರಿಗೆ ಕನಸಿನಲ್ಲಿ ಬಂದಿರುತ್ತಾರೆ. ಇದು ಸಾಮಾನ್ಯವಾಗಿ ಬರಬಾರದು ಅಂತ ಹೇಳ್ತಾರೆ. ಇಂತಹ ಸಮಸ್ಯೆಗಳು ಏನಾಗಬಹುದು? ಇಂತಹ ಕನಸುಗಳು ಯಾಕೆ ಬೀಳುತ್ತೆ? ಇದರಿಂದ ಏನಾದರೂ ಕಷ್ಟಗಳಾಗುತ್ತಾ ಅಥವಾ ಏನಾದರೂ ಸಮಸ್ಯೆಗೆ ನಾವು ಸಿಲುಕಿಕೊಳ್ಳುತ್ತೀವಾ ಅನ್ನುವ ಭಯದ ವಾತಾವರಣದಲ್ಲಿ ಕೆಲವರು ಬದುಕುತ್ತಾರೆ. ಸ್ವಪ್ನಶಾಸ್ತ್ರದ ಪ್ರಕಾರ ಕೆಲವೊಂದು ಕನಸುಗಳಿಗೆ ನಿರ್ದಿಷ್ಟವಾದಂತಹ ಅರ್ಥ ಮುನ್ಸೂಚನೆಯಾಗಿ ಬರುತ್ತದೆ ಅನ್ನುವ ಕಾರಣವನ್ನು ನೀಡುತ್ತಾರೆ ಮತ್ತು ಇದು ತುಂಬ ಜನರಲ್ಲಿ ನಡೆದಿದೆ ಕೂಡ. ಈ ವಿಧವೆಯರು ಕನಸಿನಲ್ಲಿ ಬರೋದಕ್ಕೆ ಕಾರಣವೇನು, ಇದರಿಂದ ಯಾವ ಪರಿಣಾಮಗಳಾಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ ಮತ್ತು ಈ ವಿಡಿಯೋನ ಶೇರ್ ಮಾಡಿಟ್ಕೊಳ್ಳಿ, ಮತ್ತೆ ನೋಡೋದಕ್ಕೆ ಬೇಕಾಗುತ್ತೆ. ನಿಮಗೇನಾದರೂ ಇಂತಹ ಯಾವುದೇ ಒಂದು ಗೌಪ್ಯ ಸಮಸ್ಯೆಗಳು ಶಾಶ್ವತ ಮತ್ತು ಉಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ನಿಮ್ಮ ಪ್ರತಿಯೊಂದು ಸಮಸ್ಯೆಗೂ ಉಚಿತವಾಗಿ ಭವಿಷ್ಯವನ್ನು ಪರಿಹಾರವನ್ನು ಹೇಳುತ್ತಾರೆ. ಮನೆಯಲ್ಲಿ ಕನಸುಗಳು ಬೀಳುವುದು ಸರ್ವೇ ಸಾಮಾನ್ಯವಾಗುತ್ತೆ. ಅದರಲ್ಲೂ ರಾತ್ರಿ ಹೊತ್ತು ನಿದ್ರೆ ಮಾಡುವಾಗ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ವಿಧವೆಯರು ಕನಸಿನಲ್ಲಿ ಕಾಣಿಸಿಕೊಂಡರೆ ಸ್ವಪ್ನಶಾಸ್ತ್ರದ ಪ್ರಕಾರ ಕೆಲವೊಂದೊಂದು ಮುನ್ಸೂಚನೆಗಳನ್ನು ನೀಡುತ್ತದೆ. ವಿಧವೆಯರು ಯಾರು ಕೂಡ ತಾವು ಬಯಸಿ ವಿಧವೆಯರು ಆಗುವುದಿಲ್ಲ. ಕಾಲ ಮತ್ತು ಸ್ಥಿತಿ ಸಮಯಗಳು ಅವರನ್ನು ಅಂತಹ ಪರಿಸ್ಥಿತಿಗೆ ತಳ್ಳಿರುತ್ತದೆ. ಹಾಗಾಗಿ ಅವರು ಕೆಟ್ಟವರು ಅಂತ ಅಲ್ಲ, ಅವರ ಜೀವನದಲ್ಲಿ ಆಗಿರುವಂತಹ ದುರ್ಘಟನೆಗಳು ಕೆಟ್ಟದ್ದಾಗಿರುತ್ತದೆ. ಅಂತಹ ಸಾಕ್ಷಿಯಾಗಿ ಬಂದಿರುವ ವಿಧವೆಯರೇನಾದರೂ ಕನಸಿನಲ್ಲಿ ಕಾಣಿಸಿಕೊಂಡರೆ ನಿಮ್ಮ ಮುಂದಿನ ಜೀವನದಲ್ಲಿ ನಡೆಯುವಂತಹ ಶುಭ ಕಾರ್ಯಗಳಿಗೆ ತಡೆಯಾಗುತ್ತದೆ. ಇನ್ನು ಮುಂದೆ ಯಾವುದೇ ಶುಭ ಕಾರ್ಯಗಳು ನಿಮ್ಮ ಮನೆಯಲ್ಲಿ ನಡೆಯುವುದಿಲ್ಲ, ಮದುವೆಗಳು ನಡೆಯುವುದಿಲ್ಲ. ಅಥವಾ ಈಗ ತಾನೇ ಮದುವೆಯಾಗಿರುವವರಿಗೆ ಏನಾದರೂ ವಿಧವೆಯರು ಕಾಣಿಸಿಕೊಂಡರೆ ಅಂಥವರ ಜೀವನದಲ್ಲಿ ವಿಧವೆಯರು ತಮ್ಮ ಪತ್ನಿ ಆಗುತ್ತಾರೆ ಅಥವಾ ತಾವೇ ವಿಧವೆಯರು ಆಗುವ ಸಾಧ್ಯತೆ ನಿರೀಕ್ಷೆ ಸದ್ಯದಲ್ಲೇ ಇದೆ ಅಂತಲೇ ಇದು ಗೋಚರಿಸುತ್ತದೆ. ಪದೇ ಪದೇ ಇಂತಹ ವಿಧವೆಯರು ಕಾಣಿಸಿಕೊಳ್ಳುತ್ತಿದ್ದರೆ ಇದು ಕಾರಣ ಆಗಬಹುದು ಮತ್ತು ಆಗುತ್ತದೆ. ಎಷ್ಟೋ ಜನರಿಗೆ ಇಂತಹ ತೊಂದರೆಗಳು ಆಗಿದೆ ಕೂಡ. ಇಂತಹ ಸಮಸ್ಯೆಗಳು ಬಂದಾಗ ವಿಧವೆಯರು ಕನಸಿನಲ್ಲಿ ಕಾಣಿಸಿಕೊಂಡರೆ ಅಥವಾ ಬೇರೆ ಯಾವುದೇ ಒಂದು ಕೆಟ್ಟ ಕನಸುಗಳು ಬೀಳುತ್ತಿದ್ದರೆ ಅದನ್ನು ಪರಿಹಾರ ಮಾಡಿಕೊಳ್ಳಲೇಬೇಕು. ಇಲ್ಲದಿದ್ದರೆ ಕಷ್ಟ ಕಟ್ಟಿಟ್ಟ ಬುತ್ತಿ ಅನ್ನುವುದು ಸೂಚನೆ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಸಾಕಷ್ಟು ಜನ ಇವರಿಂದ ಪರಿಹಾರವನ್ನು ಪಡೆದಿದ್ದಾರೆ. ತುಂಬ ಒಳ್ಳೆಯದಾಗುತ್ತೆ, ಇದನ್ನು ಮಾಡಬೇಕು.